ಸನ್ಮಾನ್ಯರೇ, ಅಪ್ಪ ಎನ್ನುವ ಪರಮಾತ್ಮನ ಬೆಲೆ ಇರುವಾಗಲೇ ಯಾವ ಮಕ್ಕಳಿಗೂ ಅರಿವಾಗುವುದೇ ಇಲ್ಲ. ನಮ್ಮನ್ನು ಹೊಡೆದು ಬಡೆದು ಗದರಿಸುವ ಭಯವನ್ನು ಬೆಳೆಸಿಕೊಂಡು ಇರುತ್ತೇವೆಯೇ ಹೊರತು ಅವರ ಅಂತರಾಳದಲ್ಲಿ ಅಡಗಿರುವ ಪ್ರೀತಿ, ಮಮತೆ, ಕಾಳಜಿಗಳು ನನ್ನನ್ನು ಸಹ ಸೇರಿಸಿಕೊಂಡು ಯಾವ ಮಕ್ಕಳಿಗೂ ಕಾಣುವುದೇ ಇಲ್ಲ. ನಮಗೆ ಅವರ ನೈಜ ಕಾಳಜಿ ಅರಿವಾಗುವ ವೇಳೆಗೆ ಅವರು ಈ ಭೂಮಿಯ ಮೇಲೆ ಇರುವುದೇ ಇಲ್ಲ. ಆ ಕುರಿತಾದ ಒಂದು ಕವಿತೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ಅಪ್ಪ. ಅಪ್ಪ ಬದುಕಿದ್ದಾಗ ನುಂಗಲಾರದ ಬಿಸಿ ತುಪ್ಪ, ಎಲ್ಲದಕ್ಕೂ ಲೆಕ್ಕ ಕೇಳಿ ಸತಾಯಿಸಿ ಹುಡುಕುತ್ತಿದ್ದ ತಪ್ಪ. ಅಪ್ಪ ಬದುಕಿದ್ದಾಗ ನುಂಗಲಾರದ ಬಿಸಿ ತುಪ್ಪ, ಎಲ್ಲದಕ್ಕೂ ಲೆಕ್ಕ ಕೇಳಿ ಸತಾಯಿಸಿ ಹುಡುಕುತ್ತಿದ್ದ ತಪ್ಪ. ಮಾಡಿದ್ದು ಚಿಕ್ಕ ತಪ್ಪೇ ಇರಲಿ ಹೇಗೆ ರೇಗಾಡುತ್ತಿದ್ದ, ಹಿಗ್ಗ ಮುಗ್ಗ ಹೊಡೆದು ನೋಯಿಸಿ ಕೂಗಾಡುತ್ತಿದ್ದ. ಮಾಡಿದ್ದು ಚಿಕ್ಕ ತಪ್ಪೇ ಇರಲಿ ಹೇಗೆ ರೇಗಾಡುತ್ತಿದ್ದ, ಹಿಗ್ಗ ಮುಗ್ಗ ಹೊಡೆದು ನೋಯಿಸಿ ಕೂಗಾಡುತ್ತಿದ್ದ. ನನಗಿಂತ ಕೊಂಚವೇ ದಪ್ಪ, ಆದರೂ ಅದೇನು ದರ್ಪ, ನನಗೋ ರಪರಪನೆ ಮೈ ಪರಿಚಿಕೊಳ್ಳುವ ಕೋಪ. ನನಗಿಂತ ಕೊಂಚವೇ ದಪ್ಪ, ಆದರೂ ಅದೇನು ದರ್ಪ, ನನಗೋ ರಪರಪನೆ ಮೈ ಪರಿಚಿಕೊಳ್ಳುವ ಕೋಪ. ಬೇಸತ್ತು ಗೊಣಗುತ್ತಿದ್ದೆ, ಥೂ ಇವನೇಕೆ ಹೀಗೆ ಕಾಡುತ್ತಿರುವ ಬೆಂಬಿಡದ ಬೇತಾಳನ ಹಾಗೆ. ಬೇಸತ್ತು ಗೊಣಗುತ್ತಿದ್ದೆ, ಥೂ ಇವನೇಕೆ ಹೀಗೆ ಕಾಡುತ್ತಿರುವ ಬೆಂಬಿಡದ ಬೇತಾಳನ ಹಾಗೆ. ಅಪ್ಪ ಈಗ ಬರೀ ನೆನಪು ಮಾತ್ರ, ಅಪ್ಪ ಈಗ ಬರೀ ನೆನಪು ಮಾತ್ರ, ಈಗರಿವಾಯಿತು ಅವನೆಂಥ ವಿಚಾರವಂತ. ಏಕೆ ಅರಚಿ ಅರಚಿ ಕಬ್ಬಿಣವ ಕಾದಾಗಲೇ ಬಗ್ಗಿಸುತ್ತಿದ್ದ ಎಂದು, ತುಸು ಎಡವಿದರೂ ನೊಂದು ಸರಿದಾರಿಗೆ ನಿಲ್ಲಿಸುತ್ತಿದ್ದ ತಂದು. ಏಕೆ ಅರಚಿ ಅರಚಿ ಕಬ್ಬಿಣವ ಕಾದಾಗಲೇ ಬಗ್ಗಿಸುತ್ತಿದ್ದ ಎಂದು, ತುಸು ಎಡವಿದರೂ ನೊಂದು ಸರಿದಾರಿಗೆ ನಿಲ್ಲಿಸುತ್ತಿದ್ದ ತಂದು. ಈ ದೊಡ್ಡವರೇ ಹೀಗೆ ಸಣ್ಣವರ ತಿದ್ದಲು ಹೆಣಗಾಡುತ್ತಾರೆ, ತಿದ್ದಲಾಗದೆ ಕಡೆಗೊಮ್ಮೆ ಹೆಣವಾಗುತ್ತಾರೆ. ಈ ದೊಡ್ಡವರೇ ಹೀಗೆ ಸಣ್ಣವರ ತಿದ್ದಲು ಹೆಣಗಾಡುತ್ತಾರೆ, ತಿದ್ದಲಾಗದೆ ಕಡೆಗೊಮ್ಮೆ ಹೆಣವಾಗುತ್ತಾರೆ. ವಾಸ್ತವದ ಕಟುಸತ್ಯ ಅರಿವಾಯಿತು ಎನಗೆ, ನೀನು ಈಗ ಅಪ್ಪ ಬಿಸಿ ತುಪ್ಪ ಎಂದು ಅಣಕಿಸಿತ್ತು ಫೋಟೋದ ಅಪ್ಪನ ಕಿರುನಗೆ. ವಾಸ್ತವದ ಕಟುಸತ್ಯ ಅರಿವಾಯಿತು ಎನಗೆ, ನೀನು ಈಗ ಅಪ್ಪ ಬಿಸಿ ತುಪ್ಪ ಎಂದು ಅಣಕಿಸಿತ್ತು ಫೋಟೋದಲ್ಲಿನ ಅಪ್ಪನ ಕಿರುನಗೆ. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ.